ಓಂ ಶಾಂತಿ. ನಾನು ಸಂಪೂರ್ಣ ಪವಿತ್ರ ಆತ್ಮ. ನಾನಾತ್ಮ ಅಣು ಪರಮಾಣುವಿಗಿಂತಲೂ ಅತಿ ಸೂಕ್ಷ್ಮ ಜ್ಯೋತಿರ್ಬಿಂದು ಆಗಿದ್ದೇನೆ. ಪರಮ ಪವಿತ್ರ ಪರಮಪಿತ ಪರಮಾತ್ಮನ ಸಂತಾನ ಸತ್ ಚಿತ್ ಸ್ವರೂಪನಾಗಿದ್ದೇನೆ. ಸೂರ್ಯಚಂದ್ರ ನಕ್ಷತ್ರಗಳಿಗಿಂತಲೂ ಅತಿ ದೂರವಿರುವ ಪರಮ ಪವಿತ್ರ ಧಾಮವಾದ ಪರಮಧಾಮದ ನಿವಾಸಿಯಾಗಿದ್ದೇನೆ. ನಿರಾಕಾರಿ ಲೋಕವಾದ ಆರನೇ ಮಹಾತತ್ವದ ನಿವಾಸಿ ನಾನಾತ್ಮ. ಇಲ್ಲಿ ಸಂಪೂರ್ಣ ಪವಿತ್ರ ಸ್ವರೂಪನು, ಪ್ರಕಾಶ ಸ್ವರೂಪನು, ಆನಂದ ಸ್ವರೂಪನೂ ಆಗಿದ್ದೇನೆ. ಮೂಲತಃ ನಾನಾತ್ಮ ಸಧರ್ಮ ಪವಿತ್ರತೆ ಆಗಿದೆ. ಸಂಪೂರ್ಣ ಪವಿತ್ರನಾದ ನಾನಾತ್ಮ ಇಲ್ಲಿ ಸತೋಪ್ರಧಾನ ಅವಸ್ಥೆಯಲ್ಲಿದ್ದೇನೆ. ಒಂಬಣ್ಣದ ಕಿರಣಗಳಿಂದ ಸ್ವಯಂ ಪ್ರಕಾಶಿಸುತ್ತಿರುವ ಆತ್ಮ ಲೋಕ ಅನಂತ ಪವಿತ್ರತೆ ಹಾಗೂ ಶಾಂತಿಯಿಂದ ಕೂಡಿದೆ. ಅನಾದಿ ಪಿತ ಪರಮ ಜ್ಯೋತಿ ಸ್ವರೂಪನಾದ ನಿರಾಕಾರ ಪರಮಪಿತ ಪರಮಾತ್ಮ ಪವಿತ್ರತೆಯ ಸಾಗರ ಆಗಿದ್ದಾರೆ. ನಾನಾತ್ಮನೂ ಸಹ ಪವಿತ್ರ ಜ್ಯೋತಿಯಾಗಿದ್ದೇನೆ. ನಕ್ಷತ್ರ ಸದೃಶನಾಗಿ ಬೆಳಗುತ್ತಿದ್ದೇನೆ. ಈ ಪವಿತ್ರ ಧಾಮದಲ್ಲಿ ನನ್ನಂತೆಯೇ ಕೋಟ್ಯಾಂತರ ಸಹೋದರ ಆತ್ಮಜ್ಯೋತಿಗಳು ಬೆಳಗುತ್ತಿವೆ. ಸಂಪೂರ್ಣ ಪಾವನ ಸ್ವರೂಪನಾದ ನಾನಾತ್ಮ ಇಲ್ಲಿ ದೇಹಾತೀತ ಕರ್ಮಾತೀತ ಸ್ಥಿತಿಯಲ್ಲಿದ್ದೇನೆ. ಪ್ರಿಯಾತಿ ಪ್ರಿಯ ಶಿವತಂದೆಯಿಂದ ಸಾಗರೋಪಾದಿಯಲ್ಲಿ ಪವಿತ್ರತೆಯ ಕಿರಣಗಳು ಹೊರಚುಮ್ಮುತ್ತಿದೆ. ಅನಂತ ಪವಿತ್ರತೆಯ ಶೀತಲ ಕಿರಣಗಳು ಇಡೀ ಬ್ರಹ್ಮಾಂಡವನ್ನು ಆವರಿಸಿದೆ, ಪಸರಿಸಿದೆ. ತಂದೆಯಿಂದ ಹೊರಹೊಮ್ಮುತ್ತಿರುವ ಪವಿತ್ರತೆಯ ಪ್ರಭೆಯು ವಿಶಾಲ ಪ್ರಭಾಮಂಡಲವಾಗಿ ನನ್ನನ್ನು ಆವರಿಸಿದೆ. ಪವಿತ್ರತೆಯ ಸಾಗರದಲ್ಲಿ ನಾನಾತ್ಮ ಜ್ಯೋತಿ ಎಂದು ಪವಿತ್ರ ಸ್ವರೂಪನಾಗಿದ್ದೇನೆ. ನಾನಾತ್ಮ ಮಾಸ್ಟರ್ ಪವಿತ್ರತೆಯ ಸಾಗರನಾಗಿದ್ದಾನೆ. ನಾನಾತ್ಮನಿಂದಲೂ ಪವಿತ್ರತೆಯ ಕಿರಣಗಳು ಹರಿದು ಹರಿದು ಇಡೀ ವಿಶ್ವಾದ್ಯಂತ ಪಸರಿಸುತ್ತಿದೆ. ಪವಿತ್ರತೆಯಿಂದ ಸಂಪನ್ನ ನಾನಾತ್ಮ ಶಿವತಂದೆಯ ಅತಿ ಸಮೀಪದಲ್ಲಿ ಪವಿತ್ರ ಜ್ಯೋತಿಯಾಗಿ ಹೊಳೆಯುತ್ತಿದ್ದೇನೆ. ಪವಿತ್ರತೆಯು ಅನಂತ ಶಕ್ತಿಯು ನನ್ನ ಆತ್ಮದಲ್ಲಿ ಸಂಚರಿಸುತ್ತಿದೆ. ನಾನಾತ್ಮ ಪವಿತ್ರತೆಯ ಉತ್ಕೃಷ್ಟ ಸ್ಥಿತಿಯ ಅನುಭವವನ್ನು ಮಾಡುತ್ತಿದ್ದೇನೆ. ನಾನಾತ್ಮ ಜ್ಯೋತಿ ಈಗ ಪವಿತ್ರತೆಯ ಶಕ್ತಿ ಗ್ರಹವಾಗಿದ್ದೇನೆ. ಪವಿತ್ರತೆಯ ಕಿರಣಗಳು ನನ್ನಿಂದಲೂ ಪ್ರಕಂಪನಗಳ ರೂಪದಲ್ಲಿ ಹೊರಚಿಮ್ಮುತ್ತಿದೆ. ಪವಿತ್ರತೆಯು ಕಿರಣಗಳ ಅನಂತಧಾರೆ ಇಡೀ ವಿಶ್ವದಾದ್ಯಂತ ಮೂಲೆ ಮೂಲೆಗೂ ಹರಿದು ಜಗತ್ತಿನ ವಿಕಾರದ ಕತ್ತಲೆಯನ್ನು ದೂರ ಮಾಡುತ್ತಿದೆ. ಪವಿತ್ರತೆಯು ಪ್ರಕಂಪನಗಳು ಇಡೀ ಸೃಷ್ಟಿಯ ಪ್ರಕೃತಿ ಮತ್ತು ಪರಮಾತ್ಮರಲ್ಲಿ ಪುನಃ ತಮ್ಮ ಮೂಲ ಪವಿತ್ರ ಸಂಸ್ಕಾರವನ್ನು ಜಾಗೃತಗೊಳಿಸುತ್ತಿದೆ. ನಾನಾತ್ಮ ಪವಿತ್ರತೆಯ ದಿವ್ಯ ನಕ್ಷತ್ರ ಪವಿತ್ರತೆಯ ಶಕ್ತಿಯಿಂದ ಸಂಪನ್ನಗೊಂಡು ಈ ಧರೆಗೆ ಅವತರಿತನಾಗುತ್ತಿದ್ದೇನೆ. ಸಂಪೂರ್ಣ ಪವಿತ್ರ ಜ್ಯೋತಿ ನಾನಾತ್ಮ ಈ ಪಂಚತತ್ವದ ಶರೀರಕ್ಕೂ ಅವತರಿತನಾಗಿ ಭ್ರುಕುಟಿಯ ಸಿಂಹಾಸನದಲ್ಲಿ ವಿರಾಜಮಾನನಾಗಿದ್ದೇನೆ. ನಾನಾತ್ಮ ದಿವ್ಯಜ್ಯೋತಿ ತೇಜೋಮಯನಾಗಿ ಭ್ರುಕುಟಿಯಲ್ಲಿ ಹೊಳೆಯುತ್ತಿದ್ದೇನೆ. ಆತ್ಮದ ಪವಿತ್ರತೆಯು ಶ್ವೇತಕಿರಣಗಳು ಶರೀರದ ಪ್ರತಿಯೊಂದು ಜೀವಕೋಶವನ್ನು ಪರಿಶುದ್ಧಗೊಳಿಸುತ್ತಿದೆ. ಶರೀರದ ಅಂಗ ಅಂಗಗಳಿಂದ ಪವಿತ್ರತೆಯು ಶ್ವೇತಕಿರಣಗಳು ಹೊರಚಿಮ್ಮುತ್ತಿವೆ. ನಾನಾತ್ಮ ಪವಿತ್ರತೆಯ ಪ್ರಕಾಶಮಯ ಶರೀರದ ಆಕಾರದೊಳಗೆ ದಿವ್ಯ ನಕ್ಷತ್ರ ರೂಪದಲ್ಲಿ ನನ್ನನ್ನು ನಾನು ನೋಡುತ್ತಿದ್ದೇನೆ. ನಾನೊಂದು ಪವಿತ್ರ ಜ್ಯೋತಿಯಾಗಿದ್ದೇನೆ. ಪವಿತ್ರತೆಯ ಶಕ್ತಿಯಿಂದ ಅಜ್ಞಾನದ ಕತ್ತಲೆಯು ದೂರವಾಗಿ ಬುದ್ಧಿ ದಿವ್ಯ ಸತೋಪ್ರಧಾನವಾಗಿ ಪರಿವರ್ತನೆಗೊಂಡಿದೆ. ದೇಹವೇ ಬೇರೆ, ನಾನು ಆತ್ಮವೇ ಬೇರೆಯಾಗಿದ್ದೇನೆ ಎಂಬ ಸತ್ಯ ಅರಿವು ಉಂಟಾಗಿದೆ. ಈ ಅಲೌಕಿಕ ಅನುಭವವು ನನ್ನ ಅನಾದಿ ಸ್ವರೂಪವನ್ನು ಪರಿಪಕ್ವಗೊಳಿಸುತ್ತಿದೆ. ನನ್ನ ದೃಷ್ಟಿವೃತ್ತಿಯಲ್ಲಿ ಸಂಪೂರ್ಣ ಪರಿವರ್ತನೆ ಉಂಟಾಗಿದೆ. ಶರೀರದಿಂದ ಭಿನ್ನವಾದ ನಾನು ಆತ್ಮಜ್ಯೋತಿ ಭ್ರುಕುಟಿಯಲ್ಲಿ ಕುಳಿತು ನನ್ನ ಸಹೋದರ ಆತ್ಮಜ್ಯೋತಿಗಳನ್ನು ನೋಡುತ್ತಿದ್ದೇನೆ. ಪಂಚತತ್ವದ ಚರ್ಮದ ಹೊದಿಕೆಯೊಳಗೆ ಆತ್ಮಜ್ಯೋತಿಗಳು ಹೊಳೆಯುತ್ತಿರುವುದನ್ನು ಅನುಭವ ಮಾಡುತ್ತಿದ್ದೇನೆ. ಪವಿತ್ರತೆಯ ಶಕ್ತಿಯು ನನ್ನ ಅಂತರ ಆತ್ಮದಲ್ಲಿ ಸರ್ವರ ಪ್ರತಿ ಸ್ನೇಹವನ್ನು ಉತ್ಪನ್ನಗೊಳಿಸುತ್ತಿದೆ. ನಾವೆಲ್ಲ ಒಬ್ಬ ತಂದೆಯ ಸಂತಾನರು. ಇಡೀ ವಿಶ್ವವೇ ಒಂದು ಕುಟುಂಬ. ಓಂ ಶಾಂತಿ.